5ನೇ ತರಗತಿ ವಿದ್ಯಾರ್ಥಿಗಳಿಗೆ Siri Mobile School ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪರಿಸರ ಅಧ್ಯಯನ ಇದರ ಎರಡನೇ ಪಾಠ ಕುಟುಂಬ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠದೊಂದಿಗೆ ಅಭ್ಯಾಸವನ್ನು ಕೂಡ ಕೊಡಲಾಗಿದೆ. ಅವುಗಳ ಉತ್ತರಗಳನ್ನು ನಾವೀಗ ನೋಡೋಣ. ವಂಶವೃಕ್ಷ ಎಂದರೇನು? ಮಕ್ಕಳೇ ನೋಡಿ, ಮನುಷ್ಯನ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಇರುವ ರಕ್ತ ಸಂಬಂಧಕ್ಕೆ ವಂಶವೃಕ್ಷ ಎನ್ನುವರು. ಅಂದರೆ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಇರುವಂಥ ರಕ್ತ ಸಂಬಂಧಕ್ಕೆ ವಂಶವೃಕ್ಷ ಎನ್ನುವರು. ಇಲ್ಲಿ ನೋಡಿ, ನಾನು ಮನು ಈ ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿಕೊಡುವೆ. ಇಲ್ಲಿದೆ ನನ್ನ ವಂಶವೃಕ್ಷ. ಇದರಲ್ಲಿ ನಾನು ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ. ನನ್ನ ವಂಶದ ಎಲ್ಲ ಸದಸ್ಯರ ಹೆಸರನ್ನು ಓದು. ನೋಡಿ, ಒಂದನೇ ತಲೆಮಾರು ರಾಮಪ್ಪ ಭಾಗ್ಯಮ್ಮ. ಎರಡನೇ ತಲೆಮಾರಿನಲ್ಲಿ ನೋಡಿ ವಿನುತಾ, ರವಿ, ರಾಜು, ರಮ್ಯಾ, ಇಷ್ಟು ಜನ ಇದ್ದಾರೆ. ಆಮೇಲೆ ಮೂರನೇ ತಲೆಮಾರಿನಲ್ಲಿ ವಿನುತಾ ಮತ್ತು ರವಿಯಿಂದ. ಇಲ್ಲಿ ನೋಡಿ, ನಾವು ಗಮನಿಸಬೇಕಾದಂದರೆ ರಾಮಪ್ಪ ಮತ್ತು ಭಾಗ್ಯಮ್ಮ, ರಾಮಪ್ಪ ಮತ್ತು ಭಾಗ್ಯಮ್ಮನಿಂದ ರವಿ, ರಾಜು ಇದ್ದಾರೆ. ರವಿಯ ಹೆಂಡತಿ ವಿನುತಾ, ರಾಜುವಿನ ಹೆಂಡತಿ ರಮ್ಯಾ. ಇನ್ನು ವಿನುತಾ ಮತ್ತು ರವಿಗೆ ರಕ್ಷಿತ್ ಮತ್ತು ಪ್ರೇಮ್ ಅನ್ನುವ ಮಕ್ಕಳಿದ್ದಾರೆ. ಅವರು ಮೂರನೇ ತಲೆಮಾರು. ರಾಜು ಮತ್ತು ರಮ್ಯಗೆ ಪಲ್ಲವಿ ಮತ್ತು ಸುಮಾ ಅಂತನ್ನುವ ಮಕ್ಕಳಿದ್ದಾರೆ. ಇಲ್ಲಿ ರಕ್ಷಿತ್ ಹೆಂಡತಿ ಮೂರನೇ ತಲೆಮಾರಿನಲ್ಲಿ ರಾಧಾ, ಅವರಿಗೆ ಮನು ಮತ್ತು ಪ್ರಿಯಾ ಎನ್ನುವ ಮಕ್ಕಳಿದ್ದಾರೆ. ಇನ್ನು ಮೂರನೇ ತಲೆಮಾರಿನಲ್ಲಿ ಈ ಕಡೆ ನೋಡಿ ಸುಮಾ ಮತ್ತು ಶರಣ್. ಸುಮಾ ಮತ್ತು ಶರಣ್ಗೆ ಕಿರಣ್ ಮತ್ತು ಕೀರ್ತನ ಅನ್ನುವಂಥ ಮಕ್ಕಳಿದ್ದಾರೆ. ಹೀಗೆ ತಲೆಮಾರಿನಿಂದ ತಲೆಮಾರಿಗೆ ಯಾವ ರೀತಿ ವಂಶವೃಕ್ಷ ಬೆಳೆಯುತ್ತೆ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗಂಡ, ಹೆಂಡತಿ ಮತ್ತು ಮಕ್ಕಳು, ಮತ್ತು ಅವರಿಗೆ ಹೆಂಡತಿ ಅಥವಾ ಗಂಡ ಮತ್ತು ಅವರಿಗೆ ಮಕ್ಕಳು, ಈ ರೀತಿ ತಲೆಮಾರು ಬೆಳೆದುಕೊಂಡು ಹೋಗಿದೆ.
ಇಲ್ಲಿ ನೋಡಿ, 4ನೇ ತಲೆಮಾರಿನಲ್ಲಿ ಮನುವನ್ನು ಹಸಿರು ಬಣ್ಣದಲ್ಲಿ ತೋರಿಸಿದ್ದಾರೆ. ಮನು ನೀನೇ ಎಂದು ಭಾವಿಸಿ ಈ ವಂಶವೃಕ್ಷದಲ್ಲಿರುವ ವ್ಯಕ್ತಿಗಳ ಸಂಬಂಧಗಳನ್ನು ಬರೆಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಏನು ಸಂಬಂಧ ಯಾವ ರೀತಿ ಆಯಿತು ಒಂದು ಲಿಸ್ಟ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಪಟ್ಟಿ ಮಾಡಿದ್ದಾರೆ. ಪ್ರಿಯಾ ಸಂಬಂಧ ಅಕ್ಕ, ರಕ್ಷಿತ್ ರಾಧಾ ಯಾವ ರೀತಿ ಸಂಬಂಧ ಆಗ್ತದೆ, ಪ್ರೇಮ ರಾಮಪ್ಪ ಭಾಗ್ಯಮ್ಮ, ರವಿ ವಿನುತಾ, ಪಲ್ಲವಿ ಶರಣ್ ಸುಮ, ರಾಜು ರಮ್ಯಾ. ಇಲ್ಲಿ ನೋಡಿ, ಪ್ರಿಯಾ ಅಕ್ಕ ಆದರೆ ರಕ್ಷಿತ್ ರಾಧಾ ತಂದೆ ತಾಯಿ, ಪ್ರೇಮ ಸೋದರತ್ತೆ, ರಾಮಪ್ಪ ಭಾಗ್ಯಮ್ಮ, ಮುತ್ತಜ್ಜ ಮುತ್ತಜ್ಜಿ, ರವಿ ವಿನುತಾ ತಾತ ಅಜ್ಜಿ, ಪಲ್ಲವಿ ಅತ್ತೆ, ಶರಣ್ ಸುಮ ಅತ್ತೆ ಮಾವ, ರಾಜು ರಮ್ಯಾ ತಾತ ಅಜ್ಜಿ, ಕಿರಣ್ ಬಾವಮೈದ, ಕೀರ್ತನ ಅತ್ತೆ ಮಗಳು. ನೋಡಿ, ಈ ರೀತಿ ಸಂಬಂಧಗಳು ಬರ್ತವೆ. ನೋಡಿದ್ರಾ? ನೀವು ವಂಶವೃಕ್ಷವನ್ನು ಸರಿಯಾಗಿ ಗಮನಿಸಿ ಸಂಬಂಧಗಳು ಯಾವ ರೀತಿ ಬಂದಿದ್ದಾವೆ ಅನ್ನೋದನ್ನು ತಿಳಿದುಕೋಬೇಕು. ಇದು ಗೊತ್ತಾಗ್ತಾ ಇದೆಯಾ? ಮುಂದೆ ಹೋಗೋಣ. ಇಲ್ಲಿ ನೋಡಿ, ವಂಶವೃಕ್ಷ ರಚಿಸುವಾಗ ಗಂಡಸರಿಗೆ ನೋಡಿ ಸ್ಕ್ವೇರ್ ಗುರುತನ್ನು ಮತ್ತು ಹೆಂಗಸರಿಗೆ ಒಂದು ಸರ್ಕಲ್ ಟೈಪ್ ಗುರುತು ಬಳಸಿದೆ. ಈ ಕೆಳಗಿನ ಚಿಹ್ನೆಗಳಿಂದ ಸಂಬಂಧ ಹೆಸರಿಸು. ನೋಡಿ, ಈ ಸರ್ಕಲ್ ಮತ್ತು ಸ್ಕ್ವೇರ್ ಹೆಂಡತಿ ಗಂಡ ಸಂಬಂಧ. ಇಲ್ಲಿ ನೋಡಿ, ತಂದೆ ಮಗಳು, ಇಲ್ಲಿ ಖಾಲಿ ಬಿಟ್ಟಿದ್ದಾರೆ. ಇವು ಯಾವ ಸಂಬಂಧ? ಈ ರೀತಿ ಕೊಟ್ಟರೆ ನೋಡಿ, 2 3 5 ಎಲ್ಲ ಬಿಟ್ಟಿದ್ದಾರೆ. ಆರನೇದು ಅಕ್ಕ ತಂಗಿ ಅಂತ ಕೊಟ್ಟಿದ್ದಾರೆ. ಈಗ ನೋಡಿ, ಮೊದಲನೇದು ಹೆಂಡತಿ ಗಂಡ, ಎರಡನೇದು ಮಗಳು ಮಗ. ನೋಡಿ, ಸಂಬಂಧಗಳ ಚಿಹ್ನೆಗಳಲ್ಲಿ ಯಾವ ರೀತಿ ಬದಲಾವಣೆಯಾಗಿದೆ ಅನ್ನೋದು ನೋಡಿ. ಮಗಳು ಮಗ, ತಾಯಿ ಮಗಳು, ತಂದೆ ಮಗಳು, ಅಣ್ಣ ತಮ್ಮ. ನೋಡಿ, ಎರಡು ಚೌಕ ಹಾಗೆ ಇವೆ. ಅಕ್ಕ ತಂಗಿ ನೋಡಿ, ಎರಡು ಸರ್ಕಲ್ ಹಾಗೆ ಇದ್ದಾವೆ. ಮತ್ತು ಯಾವ ರೀತಿ ಜೋಡಣೆ ಆಗಿದ್ದಾವೆ ಅನ್ನೋದನ್ನು ಗಮನಿಸಿ. ನನ್ನ ಗೆಳೆಯ ಗಣೇಶನ ಕುಟುಂಬವನ್ನು ನೋಡೋಣ ಬಾ, ಅವನದು ಅವಿಭಕ್ತ ಕುಟುಂಬ. ನೋಡಿ, ಒಂದು ಕುಟುಂಬದ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ, ಫೋಟೋವನ್ನು.
ಗೆಳೆಯನ ಕುಟುಂಬದ ನೋಡಿದೆಯಲ್ಲ, ಈ ಕುಟುಂಬದ ಬಗ್ಗೆ ನಿನ್ನ ಅನಿಸಿಕೆ ಬರೆ. ನೋಡಿ, ಒಂದು ಅನಿಸಿಕೆಯನ್ನು ಇಲ್ಲಿ ಮಾಡೆಲ್ ಆಗಿ ಬರೆದಿದ್ದಾರೆ. ದೊಡ್ಡ ಕುಟುಂಬ, ಅವಿಭಕ್ತ ಕುಟುಂಬ, ಸುಂದರವಾದ ಕುಟುಂಬ. ಇದುವರೆಗೂ ನೀನು ತಿಳಿದ ನನ್ನ, ನಿನ್ನ ಮತ್ತು ಗಣೇಶನ ಕುಟುಂಬಗಳಲ್ಲಿ ಕಂಡುಬಂದ ಸಾಮ್ಯತೆ ಹಾಗೂ ಭಿನ್ನತೆಗಳನ್ನು ಬರೆ. ನೋಡಿ, ಸಾಮ್ಯತೆ ಅವಿಭಕ್ತ ಕುಟುಂಬ, ಭಿನ್ನತೆ ಕುಟುಂಬ ಸದಸ್ಯರು ಮತ್ತು ತಲೆಮಾರು. ನನ್ನ, ನಿನ್ನ ಮತ್ತು ಗಣೇಶನ ಕುಟುಂಬಗಳಲ್ಲಿನ ಕಂಡುಬಂದ ಸಾಮ್ಯತೆ ಹಾಗೂ ಭಿನ್ನತೆಗಳನ್ನು ಬರೆಯಿರಿ. ಸಾಮ್ಯತೆ ಅಂದರೆ ನೋಡಿ, ನಿಮ್ಮ ಕುಟುಂಬವು ಕೂಡ ಅವಿಭಕ್ತ ಕುಟುಂಬವಾಗಿದ್ದರೆ ಅದು ಸಾಮ್ಯತೆ, ಭಿನ್ನತೆ ಕುಟುಂಬ ಸದಸ್ಯರು, ತಲೆಮಾರು. ನಿಮ್ಮದು ಯಾವ ಕುಟುಂಬ ಇದೆ ಅನ್ನೋದನ್ನು ನೀವು ಬರಿಬೋದು. ವಿಭಕ್ತ ಕುಟುಂಬ ಇದೆಯೋ ಅವಿಭಕ್ತ ಕುಟುಂಬ ಇದೆಯೋ, ಯಾವ ರೀತಿ ಭಿನ್ನತೆ ಇದೆ ಅನ್ನುವುದನ್ನು ನೀವು ಬರೀಬೋದು. ನಿನ್ನ ಕುಟುಂಬಕ್ಕೆ ನೆರವಾಗುವ ಇತರರು ಯಾರು, ಯಾವ ರೀತಿ ಸಹಾಯ ಮಾಡ್ತಾರೆ? ನೋಡಿ, ಅದನ್ನು ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಯಾರು ಯಾವ ರೀತಿಯ ಸಹಾಯ? ತಂದೆ ಯೋಗ್ಯ ಶಿಕ್ಷಣ ಕೊಡಿಸುವುದು, ತಾಯಿ ಲಾಲನೆ ಪಾಲನೆ, ಅಕ್ಕ ತಂಗಿ ಓದಲು ಬರೆಯಲು, ಅಣ್ಣ ತಮ್ಮ ಆಟವಾಡಲು. ನೋಡಿ, ಇದೊಂದು ಮಾದರಿ, ಈ ರೀತಿಯೇ ಇರಬೇಕಂತಿಲ್ಲ, ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ ಅವರು. ಈ ಕೆಳಗಿನ ಅಂಶಗಳನ್ನು ಓದಿ ಇದು ನನ್ನ ಕುಟುಂಬ ಮತ್ತು ಇತರರು ಎಂದು ವಿಂಗಡಿಸಿ ಅದನ್ನು ಕೊಟ್ಟಿರುವ ಚೌಕದಲ್ಲಿ ಬರೆ. ಪಾಲನೆ ಮತ್ತು ರಕ್ಷಣೆ, ಯೋಗ್ಯ ಶಿಕ್ಷಣ ಕೊಡಿಸುವುದು, ಆಹಾರ ವಸ್ತುಗಳನ್ನು ದಿನಸಿ ನೀಡುವುದು, ಪಾಠವನ್ನು ಕಲಿಸುವುದು, ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು, ರೋಗ ಬಂದಾಗ ಚಿಕಿತ್ಸೆ ಮಾಡುವುದು, ಪ್ರೀತಿ ವಾತ್ಸಲ್ಯ ತೋರುವುದು, ಅವಶ್ಯಕತೆಗಳನ್ನು ಪೂರೈಸುವುದು, ಅಮ್ಮ ಇಲ್ಲದಿದ್ದಾಗ ನೆರವಾಗುವುದು, ಹೆಚ್ಚಿನ ಸಮಯ ಇರುವುದು. ನೋಡಿ, ನನ್ನ ಕುಟುಂಬ, ಇತರರು, ಪಾಲನೆ ಮತ್ತು ರಕ್ಷಣೆ ನನ್ನ ಕುಟುಂಬ, ಇತರರು ಆಹಾರ ವಸ್ತುಗಳನ್ನು ನೀಡುವುದು, ಯೋಗ್ಯ ಶಿಕ್ಷಣ ಕೊಡಿಸುವುದು ನನ್ನ ಕುಟುಂಬ, ಇತರರು ಪಾಠವನ್ನು ಕಲಿಸುವುದು ನನ್ನ ಕುಟುಂಬ, ಪ್ರೀತಿ ವಾತ್ಸಲ್ಯ ತೋರುವುದು, ಇತರರು ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು ನನ್ನ ಕುಟುಂಬ, ಅವಶ್ಯಕತೆಗಳನ್ನು ಪೂರೈಸುವುದು, ಇತರರು ರೋಗ ಬಂದಾಗ ಚಿಕಿತ್ಸೆ ಮಾಡುವುದು ನನ್ನ ಕುಟುಂಬ, ಹೆಚ್ಚಿನ ಸಮಯ ಇರುವುದು, ಇತರರು ಅಮ್ಮ ಇಲ್ಲದಿದ್ದಾಗ ನೆರವಾಗುವುದು. ನೋಡಿ, ಅಂದರೆ ಬೇರೆಯವರು ಕೂಡ ನಿಮಗೆ ಸಹಾಯವನ್ನು ಮಾಡ್ತಾರೆ. ಉದಾಹರಣೆಗೆ ರೋಗ ಬಂದಾಗ ಚಿಕಿತ್ಸೆ ಮಾಡುವುದು ವೈದ್ಯರು ರೋಗ ಬಂದಾಗ ಚಿಕಿತ್ಸೆಯನ್ನು ಮಾಡ್ತಾರೆ. ಆಟದಲ್ಲಿ ಸೋತಾಗ ಸಮಾಧಾನ ಮಾಡೋದು ನಿಮ್ಮ ಗುರುಗಳು ಕೂಡ, ಶಿಕ್ಷಕರು ಕೂಡ ನೀವು ಆಟದಲ್ಲಿ ಸೋತಾಗ ಸಮಾಧಾನ ಮಾಡ್ಬೋದು. ಗೆಳೆಯರು ಕೂಡ ನಿಮಗೆ ಸಮಾಧಾನವನ್ನು ಮಾಡ್ಬೋದು. ಆಹಾರ ವಸ್ತುಗಳನ್ನು ನಿಮ್ಮ ಪಕ್ಕದ ಅಂಗಡಿಯವರು ನೀಡ್ಬೋದು. ಪಾಠವನ್ನು ಗುರುಗಳು ಕಲಿಸುತ್ತಾರೆ. ಈ ರೀತಿ ಇತರರು ಯಾವ ಕೆಲಸ ಮಾಡ್ತಾರೆ, ಯಾವ ರೀತಿ ಸಹಾಯ ಮಾಡ್ತಾರೆ ಮತ್ತು ನನ್ನ ಕುಟುಂಬದಲ್ಲಿ ಏನೇನಾಗ್ತದೆ ಅನ್ನುವುದನ್ನು ಒಂದು ಮಾದರಿ ಪಟ್ಟಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಚಿತ್ರದ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನೋಡಿ, ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ಕುಟುಂಬದ್ದು. ಕೊಟ್ಟು ಇಲ್ಲಿ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ, ಏನೇನು ಆಗ್ತದೆ ಅನ್ನೋದನ್ನು. ನಂತರ ಪ್ರಶ್ನೆಯನ್ನು ಕೇಳಿದ್ದಾರೆ. ಚಿತ್ರದ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತ ಹೇಳಿದ್ದಾರೆ. ಕುಟುಂಬದಿಂದ ನಾನು ಕಲಿಯುವ ಒಳ್ಳೆಯ ಆರೋಗ್ಯ ಗುಣಗಳಾವುವು? ಪ್ರೀತಿ, ವಾತ್ಸಲ್ಯ, ಸಹಬಾಳ್ವೆ, ಸಹಕಾರ, ಸಂಬಂಧಗಳ ವೃದ್ಧಿ, ಹೊಂದಾಣಿಕೆ, ಹಿರಿಯರಿಗೆ ಹೊಂದಾಣಿಕೆ, ಗೌರವ, ಹಿರಿಯರ ಆರೈಕೆ, ಪೋಷಣೆ, ಗುರುತಿಸುವಿಕೆ, ರಕ್ಷಣೆ, ಶಿಕ್ಷಣ. ನೋಡಿ, ಇವೆಲ್ಲ ಒಳ್ಳೆಯ ಗುಣಗಳು. ಕುಟುಂಬ ನನಗೆ ಏಕೆ ಬೇಕು? ಸಹಬಾಳ್ವೆ ಮಾಡಲು, ಕಷ್ಟ ಸುಖದಲ್ಲಿ ನೆರವಾಗಲು, ಸಂಬಂಧಗಳ ಅರ್ಥೈಸಲು, ಅವಶ್ಯಕತೆಗಳ ಪೂರೈಕೆ, ಸಹಕಾರ, ಹೊಂದಾಣಿಕೆ ರೂಢಿಸಿಕೊಳ್ಳಲು, ಸಂತತಿಯ ಮುಂದುವರಿಕೆ ಮುಂತಾದವಕ್ಕೆ ಕುಟುಂಬ ಬೇಕು ಅಂತ ಕೊಟ್ಟಿದ್ದಾರೆ. ವಂಶವೃಕ್ಷ ಏನನ್ನು ತಿಳಿಸುತ್ತದೆ? ಮನುಷ್ಯನ ತಲೆ ತಲೆಮಾರಿನ ರಕ್ತ ಸಂಬಂಧವನ್ನು ತಿಳಿಸುತ್ತದೆ. ಕುಟುಂಬ ಪಾಠದಲ್ಲಿ ಹೆಣ್ಣು ಮತ್ತು ಗಂಡಿನ ಸಂಬಂಧವನ್ನು ಯಾವ ಚಿಹ್ನೆಯಿಂದ ಸೂಚಿಸಲಾಗಿದೆ? ಇದನ್ನು ಈಗಾಗಲೇ ನೋಡಿದ್ದೀರಿ. ನೋಡಿ, ಇಲ್ಲೊಂದು ತಪ್ಪಾಗಿದೆ. ಇದು ಅವಿಭಕ್ತ ಕುಟುಂಬದಲ್ಲ, ವಿಭಕ್ತ ಕುಟುಂಬ ಎಂದರೇನು? ತಂದೆ ತಾಯಿ ಮತ್ತು ಮಕ್ಕಳು ಇರುವ ಸಣ್ಣ ಮತ್ತು ಪ್ರತ್ಯೇಕ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಎನ್ನುವರು. ಇನ್ನು ಅವಿಭಕ್ತ ಕುಟುಂಬ ಅಂದರೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನ ಜನರು ಒಂದೇ ಮನೆಯಲ್ಲಿ ವಾಸಿಸುವುದಕ್ಕೆ ಅವಿಭಕ್ತ ಕುಟುಂಬ ಎನ್ನುತ್ತಾರೆ. ಕುಟುಂಬದ ಕಾರ್ಯಗಳೇನು? ಪಾಲನೆ ಮತ್ತು ರಕ್ಷಣೆ, ಯೋಗ್ಯ ಶಿಕ್ಷಣ ಕೊಡಿಸುವುದು, ಆಹಾರ ವಸ್ತುಗಳನ್ನು ನೀಡುವುದು, ಪಾಠವನ್ನು ಕಲಿಸುವುದು, ಆಟದಲ್ಲಿ ಸೋತಾಗ ಸಮಾಧಾನಪಡಿಸುವುದು, ರೋಗ ಬಂದಾಗ ಚಿಕಿತ್ಸೆ ಮಾಡುವುದು. ಇಲ್ಲಿಗೆ ಈ ಕುಟುಂಬ ಎನ್ನುವ ಪಾಠ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ಪಾಠಗಳನ್ನು ನಿರಂತರವಾಗಿ ನೋಡಿ. ಎಲ್ಲರಿಗೂ ವಂದನೆಗಳು.